ಎಲ್ಲರಿಗೂ ನಮಸ್ಕಾರ. ನನ್ನ Goddess Energy Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಬ್ಬರಿಗೆ Affirmations ಅಂದರೆ ತುಂಬ ಜನಕ್ಕೆ ಕ್ಲಾರಿಟಿ ಇಲ್ಲ, ಅದಕ್ಕೋಸ್ಕರ Affirmations ಅಂದರೆ ಏನು ಅಂತ ಕ್ಲಾರಿಟಿ ಕೊಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವೇನಾದರೂ ಹೊಸಬ್ರಾಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಕೆಲವೊಬ್ಬರಿಗೆ Affirmations ಬಗ್ಗೆ ಕ್ಲಾರಿಟಿ ಇಲ್ಲ, ಅದನ್ನು ನಾನು ಇಲ್ಲಿ ಕೊಡೋದಕ್ಕೆ ಬಂದಿದ್ದೀನಿ. ಆ್ಯಂಡ್ ನೀವೇನಾದರೂ Affirmations ಬಗ್ಗೆ ಏನೇನೋ ಥಾಟ್ಸ್ ಇಟ್ಕೊಂಡಿದ್ರೆ ದಯವಿಟ್ಟು ಕೊನೆ ತನಕ ಈ ವಿಡಿಯೋ ನೋಡಿ. Affirmations ಅಂತ ಅಂದರೆ ಇಟ್ಸ್ ಇಷ್ಟೇ, ನೀವು ಯೋಚನೆ ಮಾಡೋದು. ಸಿಂಪಲ್ಲಾಗಿ ಹೇಳ್ತೀನಿ, ನೀವು ಏನು ಯೋಚನೆ ಮಾಡ್ತೀರಾ Affirmations, ನೀವೇನು ಮಾತಾಡ್ತೀರಾ Affirmations, ನೀವೇನು ಕೇಳಿಸ್ಕೊತೀರಾ Affirmations, ನೀವು ಇವನ್ the visualisation, ಕಣ್ಣು ಮುಚ್ಕೊಂಡು ಏನನ್ನೋ ಒಂದನ್ನು ನೆನೆಸ್ಕೊತಾ ಇದ್ದೀರಾ, ಕಲ್ಪನೆ ಮಾಡ್ಕೊತಿದ್ದೀರಾ, ಅದು ಕೂಡ Affirmations. ನೀವೇನೋ ಬರೀತಾ ಇದ್ದೀರಾ, ಅದು ಕೂಡ Affirmations. ಏನೋ ಸ್ಕ್ರಿಪ್ಟ್ ಮಾಡ್ತಿದ್ದೀರಾ, ಲೈಕ್ ಲಿಟ್ರಲಿ ಏನನ್ನೋ ಬುಕ್ ಓದ್ತಿದ್ದೀರಾ, ಬುಕ್ಕಲ್ಲಿ ಬರೋ ಪ್ರತಿ ಒಂದು ವರ್ಡ್ಸ್ ಕೂಡ Affirmations. ಆಡಿಯೋ ಕೇಳ್ತಾ ಇದ್ದೀರಾ, ಆಡಿಯೋದಲ್ಲಿ ಕೇಳೋ ಪ್ರತಿ ಒಂದು ವರ್ಡ್ಸ್ ಕೂಡ Affirmations. ಆ್ಯಂಡ್ ವಿಡಿಯೋಸ್ ನೋಡ್ತಿರ್ತೀರ, ಅದು ಕೂಡ ಅಫರ್ಮೇಷನ್. ಆ್ಯಂಡ್ ಸಿಂಪಲ್ಲಾಗಿ ಹೇಳಬೇಕಂದ್ರೆ ಪ್ರತಿ ಒಂದು ಕೂಡ affirmations. And affirmations is equal to the suggestions. ಬೇರೆಯವ್ರು ನಿಮಗೇನೋ ಹೇಳ್ತಾರೆ, ಅದು ಕೂಡ Affirmations. ನೀವು ಬೇರೆಯವ್ರಿಗೇನೋ ಹೇಳ್ತೀರಾ, ಅದು ಕೂಡ Affirmations. ಇದಕ್ಕಿಂತ ಕ್ಲಾರಿಟಿ ಬೇಕಾ Affirmations ಬಗ್ಗೆ? I hope ಬೇಡ ಅನ್ಕೊತೀನಿ. ಆದರೂ ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ತುಂಬ ಜನಕ್ಕೆ ಕ್ಲಾರಿಟಿ ಇಲ್ಲ. Okay, and it's okay, and ಅದು ನಿಮ್ಮ ತಪ್ಪಲ್ಲ, ಬಟ್ ಎಲ್ಲರೂ ಹೇಳ್ಕೊಂಬಂದಿರೋದು, ಅದಕ್ಕೋಸ್ಕರ ನೀವು ಹಾಗೆ ತಿಳ್ಕೊಂಡಿದ್ದೀರಾ. I know ಅದರಲ್ಲಿ ನಿಮ್ಮ ತಪ್ಪಿಲ್ಲ. ನಾನು ಹಳೆ ತುಂಬ ಹಿಂದೆ ವಿಡಿಯೋಸ್ ಮಾಡಿದ್ದೀನಿ, ಬಟ್ I thought ಮತ್ತೊಂದು ವಿಡಿಯೋ ಬೇಕಂತ ನನಗನ್ನಿಸ್ತು. ಮತ್ತೊಂದು ವಿಡಿಯೋ ಬೇಕು, ಮಾಡಲಿಲ್ಲ ಅಂತಂದರೆ ಗ್ಯಾರಂಟಿ ಹಿಂಗೆ ಇರ್ತೀರಾ ಎಲ್ಲರೂ ಅಂತ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ಪ್ರಾಬ್ಲಮ್ ಏನು ಗೊತ್ತಾ ನಮ್ಮದು, ನೀವು ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಹಿಂದೆ ಮಾಡಿರೋ ವೀಡಿಯೋಸ್ನ ಫ್ರೀ ಆದಾಗ ನೋಡಿ. ಈಗ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಓವರಾಲ್ ಆಗಿ ಹೇಳಬೇಕಂತ ಅಂದರೆ ನೀವು ಯೋಚನೆ ಮಾಡೋದೇ Affirmations. I think ನನ್ನ ಗ್ರೂಪಲ್ಲಿ ಕೇಳಿದರು, ಬಟ್ ನನಗೆ ಗೊತ್ತು ಈ ಕ್ವಶನ್ಸ್ ಎಲ್ರಿಗೂ ಇದೆ ಅಂತ, ಪಾಪ ಅವರೊಬ್ಬರಿಗೆ ಅಲ್ಲ, ಅದಕ್ಕೋಸ್ಕರ ನಾನು ಕ್ಲಾರಿಟಿ ಕೊಡ್ತಾ ಇದ್ದೀನಿ ಇಲ್ಲಿ. ಏನು ಕ್ವಶನ್ ಅಂತ ಅಂದರೆ, ಈಗ ನಾನು ಅಫರ್ಮ್ ಮಾಡ್ತಾ ಇದ್ದೀನಿ, ಅಫರ್ಮ್ ಮಾಡ್ತಾ ಇರ್ತೀನಿ, ಅಫರ್ಮ್ ಮಾಡಿ ಒಂದು ಸ್ವಲ್ಪ ಟೂ ಡೇಸ್ ನಾನು ಸ್ಕಿಪ್ ಮಾಡಿಬಿಡ್ತೀನಿ, ಯಾವುದೋ ಒಂದು ರೀಸನ್ಸಿಂದ ನಾನು ಅದನ್ನು ಸ್ಕಿಪ್ ಮಾಡ್ತೀನಿ. ಸೊ ಅಲ್ಲಿಗೆ ನನ್ನ ಮ್ಯಾನಿಫೆಸ್ಟೇಷನ್ ನಿಂತು ಹೋಗುತ್ತಾ, ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಇಷ್ಟು ದಿನ ನಾನು ಅಫರ್ಮ್ ಮಾಡ್ಕೊಂಬಂದೆಲ್ಲ ವೇಸ್ಟಾ ಅಂತ ಕೇಳ್ತೀರಾ. It's not only like affirmations ಅಂದರೆ ನೀವೆಲ್ಲ ಏನು ಅಂದ್ಕೊಂಡಿದ್ದೀರಾ ಗೊತ್ತಾ, ನಾನು ಸ್ಟೇಟ್ಮೆಂಟ್ ಹೇಳ್ತಾ, ನಾನು ಸಪ್ರೇಟಾಗಿ ಒಂದು ಟೈಮ್ ಕೊಟ್ಬಿಟ್ಟು ಏನೋ ಒಂದು ಸ್ಟೇಟ್ಮೆಂಟ್ನ ಒಂದು ಫ್ಯಾನ್ಸಿ ವೇಯಲ್ಲಿ ಹೇಳ್ತಾ ಇದ್ದೀನಿ. ಲೈಕ್ ಥಿಂಕ್, ಈಗ ನಾನು ಟೈಮ್ ಕೊಟ್ಟಿದ್ದೀನಿ, ಟೈಮ್ ಕೊಟ್ಬಿಟ್ಟು ನಾನು ನೋಡೋಕ್ಕೆ ತುಂಬ ಚೆನ್ನಾಗಿದ್ದೀನಿ, ನಾನು ಬ್ಯೂಟಿಫುಲ್, ನಾನು ಅಟ್ರಾಕ್ಟಿವ್, ನನ್ನ ಐಸ್ ಸಖತ್ತಾಗಿದೆ, ನನ್ನ ನೋಸ್ ಸಖತ್ತಾಗಿದೆ, ನನ್ನ ಸ್ಕಿನ್ ಸಖತ್ತಾಗಿದೆ, ಈ ಥರ ನಾನು ಟೈಮ್ ಕೊಟ್ಟು ಹೇಳ್ತಿದ್ದೀನಿ. ಬಟ್ ಯಾವುದೋ ಎರಡು ದಿನ ನನಗೆ ಟೈಮ್ ಕೊಡೋಕೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಹೇಳೋದೇ ಇಲ್ಲ. ಅಂದರೆ ನಂಗೆ ಟೈಮ್ ಕೊಟ್ಟು ಹೇಳೋಕ್ಕಾಗಿಲ್ಲ, ಸೊ ಅಲ್ಲಿ ನಿಂತು ಹೋಗ್ಬಿಡುತ್ತೆ ಆ ಮ್ಯಾನಿಫೆಸ್ಟೇಷನ್ ಅಂತ ಕೇಳ್ತಾ ಇದ್ದೀರಾ. ಇದು ಎಲ್ರಿಗೂ ಇರುತ್ತೆ common question. Like not only ನಾನಿಲ್ಲಿ ಜಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದು because ನೆನ್ಪು ಬಂದಿದ್ದು ಅದೇ. ನನ್ನ ಸ್ಕಿನ್ ಚೆನ್ನಾಗಿದೆನಾ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಇರ್ತೀರಾ, ಬಟ್ ಸಡನ್ನಾಗಿ ನಿಮ್ಗೆ ಹೇಳೋಕ್ಕಾಗಲ್ಲ. ಬಾಯ್ ಬಿಟ್ಟು ಹೇಳೋದಷ್ಟೇ ಅಫರ್ಮೇಷನ್ಸ್ ಅಲ್ಲ, ಮನಸ್ಸಲ್ಲಿ ಏನು ಯೋಚನೆ ಮಾಡ್ತಿದ್ದೀರಾ ಅದು ಕೂಡ ಅಫರ್ಮೇಷನ್ಸ್. ಅರ್ಥ ಆಯ್ತಾ? ದಯವಿಟ್ಟು ನೆನ್ಪಿಟ್ಕೊಳ್ಳಿ ಅದನ್ನು. ಮನಸ್ಸಲ್ಲಿ ಏನು ಯೋಚನೆ ಮಾಡ್ತಿದ್ದೀರಾ ಅದು ಕೂಡ ಅಫರ್ಮೇಷನ್. ನೀವು ಕಾ ಲೈಕ್ ಟೈಮ್ ಕೊಟ್ಟು ಅಫರ್ಮ್ ಮಾಡಿಲ್ಲ ಅಂತ ಅಂದ್ರೂ ಅದ್ರ ಬಗ್ಗೆ ಏನು ಯೋಚನೆ ಮಾಡ್ತಿದ್ದೀರಾ, ಯೋಚನೆ ಅಂತೂ ಬಂದೇ ಬರುತ್ತೆ ನಿಮಗೆ ಅದ್ರ ಬಗ್ಗೆ. ಸೀರಿಯಸ್ಲಿ ಹೇಳ್ತೀನಿ, ನೀವು ಅವತ್ತಿನ ದಿನ ಅಫರ್ಮ್ ಮಾಡಲ್ಲ, ಬ್ಯುಸಿ ಇದ್ದೀರಾ, ಏನೇ ಇದ್ದರೂ ಕೂಡ ನೀವು ಅದ್ರ ಬಗ್ಗೆ ಒಂದಲ್ಲ ಎರಡು ಸತಿ ಅದ್ರ ಲೈಕ್ ಒಂದು ಅಥವಾ ಎರಡು ಸತಿನಾದರೂ ಯೋಚನೆ ಮಾಡ್ತಿರ್ತೀರ. ತೀರಾ ಅಷ್ಟು ಯೋಚನೆ ನಿಮ್ಗೆ ನೆನಪೇ ಬಂದಿರಲ್ವಾ, ನಾನು ಡೈಲಿ ಅಫರ್ಮ್ ಮಾಡ್ತಿದ್ದೆ ಬಟ್ ಇವತ್ತು ಕುತ್ಕೊಂಡು ಅಫರ್ಮ್ ಮಾಡೋಕ್ಕಾಗ್ತಿಲ್ಲ ಅಂತ ನೆನಪೇ ಬಂದಿರಲ್ವಾ? ಬರುತ್ತೆ ಅಲ್ವಾ? ಆವಾಗ ಆವಾಗ ಆ್ಯಕ್ಚುಲಿ ಮ್ಯಾಟರ್ ಇರೋದು. ಆವಾಗ ಏನು ಯೋಚನೆ ಮಾಡ್ತೀರಾ ಅದು ಮ್ಯಾಟರ್ ಆಗುತ್ತೆ. ನೀವು ಬಿಟ್ಟ ತಕ್ಷಣ ಅಲ್ಲಿ ನಿಂತು ಬಿಡಲ್ಲ, ಹೇಳ್ತಿದ್ದೀನಲ್ಲ ಸೀರಿಯಸ್ಲಿ, ನೀವು ಯೋಚನೆ ಮಾಡೋದು ಮ್ಯಾಟರ್ ಆಗುತ್ತೆ. ಆ ಎರಡು ದಿನ ನೀವು ಕಾನ್ಷಿಯಸ್ಲಿ ಕುತ್ಕೊಂಡು, I mean even ಯೋಚನೆ ಮಾಡೋದು ಕೂಡ ಅಫರ್ಮೇಷನ್ಸ್. ಓಕೆ, ಆಟೋ ಪೈಲಟಲ್ಲಿ ಏನು ಯೋಚನೆ ಮಾಡ್ತಿರ್ತೀರಲ್ಲ, ಲೈಕ್ ಈಗ ಕುತ್ಕೊಂಡು ಹೇಳ್ತಾ ಇದ್ರೆ ಇಷ್ಟು ದಿನ, ಬಟ್ ಅವತ್ತು ಎರಡು ದಿನ ಟೈಮ್ ಸಿಕ್ಕಿಲ್ಲ ಅಂತ ಟೈಮ್ ಸಿಕ್ಕಿಲ್ಲ ಅಂತ ಅಂದಾಗಲೂ ನೀವು ಆ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀರಲ್ಲ, ಆ ಡಿಸೈರ್ ಬಗ್ಗೆ ಏನು ಯೋಚನೆ ಮಾಡ್ತೀರಾ ಅದು ಸೀರಿಯಸ್ಲಿ ಮ್ಯಾಟರ್ ಆಗುತ್ತೆ. ನೀವು ಕುತ್ಕೊಂಡು ಅಫರ್ಮ್ ಮಾಡಿಲ್ಲ ಅಂತಂದ್ರು ನೀವು ಏನು ಯೋಚನೆ ಮಾಡ್ತೀರಾ ಅದು ಮ್ಯಾಟರ್ ಆಗುತ್ತೆ. ಅವತ್ತು ಎರಡು ದಿನ ಸ್ಕಿಪ್ ಆಯ್ತು ಅಂದ್ರೂ ಅವತ್ತು ಆ ವಿಷಯದ ಬಗ್ಗೆ ನೀವೇನು ಯೋಚನೆ ಮಾಡಿದ್ರಿ, ಸ್ಕಿಪ್ ಆದರೂ ಕೂಡ ಆ ವಿಷಯ ನೆನಪಾದಾಗ ಏನು ಯೋಚನೆ ಮಾಡಿದ್ರಿ? ಈಗ ಫಾರ್ ಎಕ್ಸಾಂಪಲ್ ನನ್ನ ಸ್ಕಿನ್ ಚೆನ್ನಾಗಿದೆ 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 ಅಂತ ಅಫರ್ಮ್ ಮಾಡ್ತಿದ್ದೀರಾ ಅಲ್ವಾ, ಅಫರ್ಮ್ ಮಾಡ್ತಾ ಇದ್ದೀರಾ, ಪ್ರತಿದಿನನೂ ಅಫರ್ಮ್ ಮಾಡ್ತಿದ್ದೀರಾ. ಅದು ಎರಡು ದಿನ ನಿಮಗೆ ಕುತ್ಕೊಂಡು ಕ ಅಫರ್ಮ್ ಮಾಡೋಕ್ಕಾಗಲಿಲ್ಲ, ಲೈಕ್ ಒಂದು ಟೈಮ್ ಕೊಟ್ಟು ಅಫರ್ಮ್ ಮಾಡೋಕ್ಕಾಗಲಿಲ್ಲ, ಬ್ಯುಸಿ ಇದ್ರಿ, ಏನೋ ಫಂಕ್ಷನ್ಸ್ ಇತ್ತು, ಅದು ಇತ್ತು ಇದಿತ್ತು. ಆದರೆ ಥಿಂಕಿಂಗ್ ಅಂತೂ ನಿಮಗೆ ಬಂದಿರುತ್ತೆ. ಆ ಥಿಂಕಿಂಗ್ ಮಾಡಬೇಕಾದ್ರೂ ನೀವು ಏನಂತ ಥಿಂಕ್ ಮಾಡಬೇಕು, ನನ್ನ ಸ್ಕಿನ್ ಚೆನ್ನಾಗಿದೆ, ನನ್ನ ಸ್ಕಿನ್ ವೈಟ್ ಇದೆ, ಆ ಥರ ಥಿಂಕ್ ಮಾಡಿದಾಗ ಮಾತ್ರ ನಿಮ್ಮ ಡಿಸೈರ್ಡ್ ರಿಯಾಲಿಟಿನ ನೀವು ಅಲ್ಲಿ ನೋಡೋದು. ಇಲ್ಲ ಅಂತಂದರೆ ಹೇಗೆ ನೋಡ್ತೀರಾ? ಹ್ಞೂ ಹೇಗೆ ನೋಡ್ತೀರಾ? ಇಲ್ಲ, ಆಗಲ್ಲ. ಆ ಟೈಮಲ್ಲೂ ಕೂಡ ನಿಮ್ಮ ಯೋಚನೆ ಸರಿಗೆ ಇಟ್ಕೊಬೇಕು. ನಿಮ್ಮ ಯೋಚನೆನೇ ಅಫರ್ಮೇಷನ್ಸ್. ನಾನು ಅಫರ್ಮ್ ಮಾಡಿ ಅಂತ ಅಂದರೆ ಅರ್ಥ ತುಂಬ ಅರ್ಥ ಇದೆ. ಅಫರ್ಮ್ ಮಾಡಿ ಅಂತ ಅಂದರೆ ನೀವು ಕಣ್ಮುಚ್ಕೊಂಡು ಇಮ್ಯಾಜಿನೇಷನ್ ಮಾಡ್ಕೊತಿದ್ದೀರಾ, ಆ ಟೈಮಲ್ಲೂ ಕೂಡ ನಿಮ್ಮ ಪರವಾಗಿ ಇಮ್ಯಾಜಿನೇಷನ್ ಮಾಡ್ಕೊಬೇಕು. ನೀವು ಬಾಯ್ ಬಿಟ್ಟು ಅಫರ್ಮೇಷನ್ಸ್ ಹೇಳ್ತಿದ್ದೀರಾ, ಆವಾಗಲೂ ಕೂಡ ನಿಮ್ಮ ಪರವಾಗಿ ಅಫರ್ಮೇಷನ್ಸ್ ಹೇಳ್ಕೊಬೇಕು. ನೀವು ಯೋಚನೆ ಮಾಡ್ತಿದ್ದೀರಾ, ಆವಾಗಲೂ ಕೂಡ ನಿಮ್ಮ ಪರವಾಗಿ ಯೋಚನೆ ಮಾಡಬೇಕು. ನೀವು ಬರಿತಾ ಇದ್ದೀರಾ, ನಿಮ್ಮ ಪರವಾಗಿ ಬರಿಬೇಕು. ಏನೋ ನಾವು ಡಿಸೈರ್ ರಿಲೇಟೆಡ್ ಬರೀತಿದ್ದೀರಾ, ನಿಮ್ಮ ಪರವಾಗಿ ಬರಿಬೇಕು. ಆ್ಯಂಡ್ ನೀವು ಮಾತಾಡ್ತಿದ್ದೀರಾ, ನಿಮ್ಮ ಪರವಾಗಿ ಮಾತಾಡಬೇಕು. I'm healthy, I'm healthy, I'm healthy ಅನ್ನೋದು ಬೇರೆಯವ್ರ ಹತ್ರ ಹೋಗಿ ನನ್ನ ಹೆಲ್ತ್ ಸರಿಗಿಲ್ಲ, ನನಗೆ ಕಾಲು ಹಂಗಿದೆ, ನನ್ನ ಕೈ ಹಿಂಗಿದೆ, ನನಗೆ ಈ ಥರ ಪ್ರಾಬ್ಲಮ್ ಇದೆ, ಆ ಥರ ಪ್ರಾಬ್ಲಮ್ ಇದೆ ಅಂತ ಹೇಳೋದು. ಹ್ಞೂ ಮಾತಾಡೋದು ಕೂಡ ನಿಮ್ಮ ಪರವಾಗಿ ಮಾತಾಡಬೇಕು. ಇವೊಂದು ನೀವು ಹೇಳಿಲ್ಲ ಅಂದರೂ ಅದು ಮ್ಯಾಟರ್ ಆಗಲ್ಲ. ಯಾರಾದ್ರು ಕೇಳಿದ್ರೆ ಸುಮ್ಮನೆ ನ್ಯೂಟ್ರಲ್ ಆಗಿ ರೆಸ್ಪಾನ್ಸ್ ಮಾಡಿ ಬಿಟ್ಟರೆ ಆಯಿತು. ಬಟ್ ಮೈಂಡಲ್ಲಿ ಇಲ್ಲ ನಾನು ಹೆಲ್ತಿ ಆಗಿದ್ದೀನಿ ಅಂತ ಹೇಳಿದ್ರೆ ಆಯಿತು. ಯಾರಿಗೂ ಹೋಗಿ ಹೇಳಬೇಕಂತ ಏನು ರೂಲ್ಸ್ ಇಲ್ಲ. ಯಾರು ಕೇಳ್ತಿದ್ದೀರಾ ಅಂತಂದ್ರೆ like it's just ignore that. ಏನೋ ಕೇಳ್ತಿದ್ದೀರಾ, ಇಲ್ಲ ಇವ್ರು ಏನೋ ತಪ್ಪು ತಿಳ್ಕೊಂಡಿದ್ದಾರೆ, ನಾನು ನಾನು ಹೆಲ್ತಿ ಆಗಿದ್ದೀನಿ ಅಂತ ನೀವು ಹೇಳ್ಕೊಬೇಕು. ಅದು ಅದು ಮ್ಯಾನಿಫೆಸ್ಟೇಷನ್ ಅಂದರೆ ಮೈಂಡ್ಸೆಟ್ ಮೇಂಟೈನ್ ಮಾಡಿ, ಮೈಂಡ್ಸೆಟ್ ಮೇಂಟೈನ್ ಮಾಡಿ ಅಂತ ಹೇಳ್ತೀನಿ ಅಂತ ಅಂದರೆ ಇದೇ ಅರ್ಥ. ಅಫರ್ಮ್ ಮಾಡ್ತಿರ್ಬೇಕಾದ್ರೆ, ಯೋಚನೆ ಮಾಡ್ತಿರ್ಬೇಕು. ಅಫರ್ಮ್ ಅಂದರೆ ಸೀರಿಯಸ್ಲಿ ಅಫರ್ಮ್ ಅನ್ನೋ ಟರ್ಮ್ ಬಂತಂದರೆ ಥಿಂಕ್ ಲೈಕ್ ಅನ್ಕೊಂಬಿಡಿ, ಅದು ಮೆಥಡ್ ಅಲ್ಲ, ಅದೇನೋ ಅಲ್ಲ. ಯೋಚನೆ ಮಾಡೋದೇ ಅಫರ್ಮೇಷನ್ಸ್, ಮಾತಾಡೋದೇ ಅಫರ್ಮೇಷನ್ಸ್, ನೋಡೋದೇ ಅಫರ್ಮೇಷನ್ಸ್, ಕೇಳೋದೇ ಅಫರ್ಮೇಷನ್ಸ್ ಅಂತ ಫಿಕ್ಸ್ ಆಗಿಬಿಡಿ. ಅದಕ್ಕೆ ಬೇರೆ ಸ್ಪೆಸಿಫಿಕ್ ಇಟ್ಕೊಡ್ಬೇಡಿ. ಆ್ಯಂಡ್ ಯಾಕೆ ನಾನು ಈ ಲೆವೆನ್ ಲೆವೆನ್ ಟ್ವೆಲ್ ಟ್ವೆಲ್ ಪೋರ್ಟಲ್ಸಿಂದ ಬಂದಾಗ ಅಫರ್ಮ್ ಮಾಡಿ, ಆ್ಯಂಡ್ ಬೆಳಗ್ಗೆ ಅಫರ್ಮ್ ಮಾಡಿ, ಸಂಜೆ ಅಫರ್ಮ್ ಮಾಡಿ, ಆವಾಗ ಲೈಕ್ ನೈಟ್ ಅಫರ್ಮ್ ಮಾಡಿ ಅಂತೆಲ್ಲ ಹೇಳ್ತಾರೆ. ಅದಕ್ಕೆಲ್ಲ ಯಾಕೆ ನಾನು ಸಪೋರ್ಟ್ ಮಾಡಲ್ಲ ಅಂದರೆ ಇದೇ ವಿಷಯಕ್ಕೆ. ಯೋಚನೆ ಮಾಡೋಕ್ಕೂ ಕೂಡ ಟೈಮ್ ನೋಡ್ಕೊಂಡು ಯೋಚನೆ ಮಾಡಬೇಕಾ? ಯೋಚನೆ ಮಾಡೋಕ್ಕೂ ಕೂಡ ಬ್ರಾಹ್ಮಿ ಮುಹೂರ್ತ ಎಲ್ಲ ನೋಡ್ಕೊಂಡು ಯೋಚನೆ ಮಾಡಬೇಕಾ? ಯೋಚನೆ ಮಾಡೋಕ್ಕೂ ಕೂಡ ಪವರ್ಫುಲ್ ಡೇ, ಪವರ್ಫುಲ್ ಏನು ಟೈಮ್ ಅಂತ ಏನಾದರೂ ಬೇಕಾ? ಅದನ್ನು ನಾನು ಹೇಳೋದು. ತುಂಬ ನಕಾರಾತ್ಮಕವಾಗಿ ಡೈಲಿ ಕುತ್ಕೊಂಡು ಯೋಚನೆ ಮಾಡ್ತಿರ್ತೀರ. ಬೇಡ ಅಂದರೂ ಸುಮ್ಮನೆ ಬಸ್ಸಲ್ಲಿ ಹೋಗ್ತಾ ಇರಬೇಕಾದ್ರೆ, ಸುಮ್ಮನೆ ಕೂತಿರ್ಬೇಕಾದ್ರೆ, ಯಾರ ಹತ್ರನೋ ಮಾತಾಡಿ ಮಾತಾಡ್ತಾ ಇರಬೇಕಾದ್ರೆ ಏನೇನೋ ಮಾತಾಡ್ತಿರ್ತೀರ ಬಾಯಿಗೆ ಬಂದಂಗೆ. ಆವಾಗೆಲ್ಲ ಮ್ಯಾಟರೇ ಆಗಲ್ಲ ಅಲ್ಲ ಟೈಮ್ಸ್. ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ಟೈಮ್ ಬೇಡ, ಆದರೆ ಏನೋ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅಂತಂದರೆ ಅದಕ್ಕೆ ಸ್ಪೆಸಿಫಿಕ್ ಟೈಮ್ ಬೇಕು. ಆ ಟೈಮಲ್ಲಿ ಅಫರ್ಮ್ ಮಾಡಿದ್ರೆ ಮಾತ್ರ ಪವರ್ಫುಲ್ ಅಂತ ಹೇಳ್ಕೊಂಡು ಕೂರ್ತೀರ. ನಾನೇನು ಮಾಡಬೇಕು ಸೀರಿಯಸ್ಲಿ, ಏನು ಮಾಡ್ಬೇಕು ಹೇಳಿ? ಯೋಚನೆ ಮಾಡೋಕ್ಕೂ ಟೈಮ್ ಬೇಕಾ? ಆ್ಯಂಡ್ ಯೋಚನೆ ಮಾಡೋದು ಸ್ಪಿರಿಚುಯಾಲಿಟಿನಾ? ಹಾಂ, ಏನು I want to say, ಯೋಚನೆ ಮಾಡೋದು ಮ್ಯಾಜಿಕ್ಕಾ? ಯೋಚನೆ ಮಾಡೋದು ಮಾಟ ಮಂತ್ರನಾ? ಏನು ಮಂತ್ರ ಅನ್ನೋದು ಸ್ಪೆಸಿಫಿಕ್ ಟೈಮಲ್ಲಿ ಹೇಳಿ ಅಪ್ಪ ದೇವ್ರು ಬಂದು ತಥಾಸ್ತು ಅನ್ನತ್ತೆ ಅಂತ ಅನ್ನೋಕ್ಕೆ. ಮಂತ್ರಾಸ್ which chant ಅದು ಕೂಡ ಅಫರ್ಮೇಷನ್ಸ್ ಅಂತ ಹೇಳಿದ್ದೆ. But it doesn't mean that ಮಂತ್ರಗಳ ಥರ ಕುತ್ಕೊಂಡು ಇದನ್ನು ಒನ್ not eight times ಹೇಳಬೇಕು ಅನ್ನೋ ಯಾವ ಸ್ಪೆಸಿಫಿಕ್ ರೂಲ್ ಕೂಡ ಅಫರ್ಮೇಷನ್ಸಿಗೆ ಇಲ್ಲ. ಅರ್ಥ ಆಯ್ತಾ? ಮಂತ್ರದ ಥರ ಹೇಳಿ, ಟೈಮ್ ಮಂತ್ರ ಯಾವಾಗ ಹೇಳ್ತಿರೋ ಅದೇ ಟೈಮಲ್ಲಿ ಇದನ್ನು ಹೇಳಿ ಮೆಡಿಟೇಷನ್ ಮಾಡಿ. ಆ್ಯಂಡ್ ಸೀರಿಯಸ್ಲಿ ಹೇಳ್ತಾರೆ, ನೀವೇನು ನೋಡಿ ಮೆಡಿಟೇಷನ್ ಮಾಡಿ, ನಾನು ಅಪೋಸ್ ಮಾಡಲ್ಲ ಮೆಡಿಟೇಷನ್. ಸೀರಿಯಸ್ಲಿ ನಿಮ್ಮ ಮೈಂಡ್ನ ಕಾಮ್ ಆಗಿಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. I support that. ಯೋಗ ಮಾಡಿ, ರಿಯಲಿ ಹೇಳ್ತೀನಿ, ನಿಮ್ಮ ಬಾಡಿನ ಫಿಟ್ ಆ್ಯಂಡ್ ಫೈನ್ ಆಗಿಡುತ್ತೆ. ಸೀರಿಯಸ್ಲಿ ಹೇಳ್ತೀನಿ. ಅಂದರೆ ನಿಮ್ಮ ಮೂಡ್ ಇಡೀ ದಿನ ಚೆನ್ನಾಗಿರುತ್ತೆ ಅದನ್ನು ಮಾಡಿದರೆ. ಓಕೆ, ಒಂದು ಒಳ್ಳೆ ಮೂಡ್ನ ನೀವು ಇಟ್ಕೊಂಡಿರ್ತೀರ ಮೆಡಿಟೇಷನ್ ಯೋಗ ಎಲ್ಲ ಮಾಡಿದರೆ. ಅದರಲ್ಲಿ ನನ್ನ ಏನು ಅಪೋಸಿಷನ್ ಇಲ್ಲ. ಆದರೆ Affirmations ಮಾಡೋಕ್ಕೂ ಮೆಡಿಟೇಷನ್ಗೂ ಏನು ಸಂಬಂಧ? ಕೆಲವೊಬ್ರಿಗಿದೆ, ನಾನು ಕುತ್ಕೊಂಡು ಮೆಡಿಟೇಷನ್ ಮಾಡಬೇಕಾದ್ರೆ ನಾನು ವಿಸುಲೈಸ್ ಮಾಡ್ತೀನಿ, ಆಗ ಮಾಡಿದ್ರೆ ಮಾತ್ರ ಆಗೋದು ಅಂತ. ನೋಡಿ, ಈವನ್ the visualisation ಅದು ಕೂಡ ಅಫರ್ಮೇಷನ್ಸೇ. Because ನಾನು ಹೇಳ್ದೆ ಅಲ್ವಾ, ನೀವೇನೇ ಕಲ್ಪನೆ ಮಾಡಿಕೊಂಡ್ರು ಅದು ಕೂಡ ಅಫರ್ಮೇಷನ್ಸ್, ನೀವೇನೇ ಬರೀತಾ ಇದ್ದೀರಾ, ಜರ್ನಲ್ ಮಾಡ್ತಿದ್ದೀರಾ ಅಂದರೂ ಅದು ಕೂಡ ಅಫರ್ಮೇಷನ್ಸ್. ಪ್ರತಿ ಒಂದೂ ಕೂಡ ಅಫರ್ಮೇಷನ್ಸ್ ಹೇಳ್ದೆ ಅಲ್ವಾ. ಇದನ್ನು ನಾನು ತುಂಬ ಹಳೆ ವೀಡಿಯೋಸಲ್ಲೂ ಕೂಡ ಹೇಳಿದ್ದೀನಿ. ಅದಕ್ಕೆ ನಾನು ಸಪೋರ್ಟ್ ಮಾಡಲ್ಲ ಈ ಟೈಮಿಂಗ್ಸ್ನ ಆ್ಯಂಡ್ ಸೀರಿಯಸ್ಲಿ ಏಂಜಲ್ ನಂಬರ್ಸ್ನ. ಯಾಕೆ ಬೇಕಿದೆಲ್ಲ? ಸುಮ್ಮನೆ ಮ್ಯಾನಿಫೆಸ್ಟೇಷನ್ ತುಂಬ ಈಸಿ. ಇದನ್ನು ಕಾಂಪ್ಲಿಕೇಟ್ ಮಾಡ್ತಾ ಇರೋದು ನೀವು. ಯಾಕೆ ಕಾಂಪ್ಲಿಕೇಟ್ ಮಾಡ್ತಿದ್ದೀರಾ? ಲೈಕ್ ಯಾರು ಹೇಳಿದ್ರು ನಿಮಗೆಲ್ಲ ಇದನ್ನು ಮಾಡೋಕ್ಕೆ? ಸ್ಟಾಪ್ ಮಾಡಿ. ಯಾರೋ ಹೇಳ್ತಿದ್ದಾರೆ ಹಿಂಗೆಲ್ಲ ಅಂತಂದರೆ ಸ್ಟಾಪ್ ಮಾಡಿ. ಯೋಚನೆ ಮಾಡೋಕ್ಕೂ ಒಂದು ಟೈಮ್ ಬೇಕು, ಒಂದು ಮುಹೂರ್ತ ಬೇಕು ಅಂತ ಅಂತಿದ್ದಾರೆ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ. ಜನ ಏನು ಅಂದ್ಕೊಂಡಿದ್ದಾರೆ ಮ್ಯಾನಿಫೆಸ್ಟೇಷನ್ನ ಅಂತ. ಮೇ ಬಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋಕ್ಕೆ ಅದಕ್ಕೆಲ್ಲ ಟೈಮ್ ಬೇಕು, ಮುಹೂರ್ತ ಬೇಕು ಅನ್ಕೊತೀನಿ. ಬಟ್ ಇದು ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ, ಏನೂ ಅಲ್ಲ. ಫುಲ್ ಮೂನ್ ಡೇ ದಿನ ಮಾಡಿ, ಹಾಫ್ ಮೂನ್ ಡೇ ದಿನ ಮಾಡಿ. ಏನು ಅಂದ್ಕೊಂಡಿದ್ದೀರಾ ಮ್ಯಾನಿಫೆಸ್ಟೇಷನ್ನ ನೀವು? ಹಾಂ, ಏನು ಅಂದ್ಕೊಂಡಿದ್ದೀರಾ? It's just mindset work ಅಷ್ಟೇ. ಆ ಮೈಂಡ್ ಸೆಟ್ ವರ್ಕ್ ಮಾಡೋಕ್ಕೂ ಮುಹೂರ್ತ ಅದೆಲ್ಲ ನೋಡಬೇಕು ನೀವು. ಹ್ಞೂ, ಬೇಡ ಅದೆಲ್ಲ. ಇನ್ನೊಂದು ತುಂಬ ಕೇಳ್ತಿರ್ತೀನಿ, ಸ್ಪೆಸಿಫಿಕ್ ಆಗಿ ಹಿಂಗೆ ಅಫರ್ಮೇಷನ್ಸ್ ಹೇಳಬೇಕು, ಆವಾಗ ಮಾತ್ರ ವರ್ಕ್ ಆಗೋದು. Stop it. ಯೋಚನೆನ ಸ್ಪೆಸಿಫಿಕ್ಕಾಗಿ ಮಾಡಿ ಅಂತ ಯಾರು ಹೇಳಿದ್ದಾರೆ ನಿಮಗೆ? ಯೋಚನೆನ ಹೆಂಗೆ ಬೇಕಿದ್ರೂ ಮಾಡಿ, ನೀವು ಹೆಂಗೆ ಮಾಡಿದ್ರೂ ಅದು ವರ್ಕ್ ಆಗುತ್ತೆ. ಯಾಕೆ ಇದುವರೆಗೂ ವರ್ಕ್ ಆಗಿಲ್ವಾ ನಿಮಗೆ? ಹೇಳ್ಬಿಡಿ, ಇದುವರೆಗೂ ನಿಮ್ಮ ಲೈಫಲ್ಲಿ ಏನೂ ವರ್ಕೇ ಆಗಿಲ್ಲ ಅಂತ. ಲೈಕ್ ನಾನು ಯೋಚನೆ ಮಾಡಿದ್ದು ಯಾವುದು ಸತ್ಯನೇ ಆಗಿಲ್ಲ ಅಂತ ಹೇಳ್ಬಿಡಿ. ನೀವು ಯೋಚನೆ ಮಾಡಿದ್ದೇ ಆಗಿರೋದು ಇದುವರೆಗೂ ನಿಮ್ಮ ಜೀವನದಲ್ಲಿ. ಬೇಕಿದ್ದರೆ, ಡೌಟ್ ಇದ್ದರೆ just test and see. Test ಮಾಡಿ, ಕುತ್ಕೊಳ್ಳಿ. ಕುತ್ಕೊಂಡು ನಾನು ಏನು ಯೋಚನೆ ಮಾಡ್ತಿದ್ದೆ, ನಾನು ಎಲ್ಲ ಎಲ್ಲ ಸ್ಪೆಸಿಫಿಕ್ ಏರಿಯಾಸ್ನು ತೊಗೊಳ್ಳಿ, ಎಲ್ಲ ಏರಿಯಾಸ್ ಮೇಲೂ ನಿಮ್ಮ ಬಿಲೀಫ್ಸ್ ಹೇಗಿದೆ ಚೆಕ್ ಮಾಡ್ಕೊಳ್ಳಿ. ಅದೇ ಇವತ್ತು ನಿಮ್ಮ ಲೈಫಲ್ಲಿ ರಿಯಾಲಿಟಿ ಆಗಿರೋದು ನಿಮಗೆ ಗೊತ್ತಾಗುತ್ತೆ. ನೀವು ಚೆಕ್ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ನಾನು ಹೇಳೋದೇ ಬೇಡ. ನಿಮ್ಮ ಲೈಫಲ್ಲಿ ಎಲ್ಲದು ಏರಿಯಾಸಲ್ಲೂ ನೀವೇನು ಬಿಲೀಫ್ ಇಟ್ಕೊಂಡಿದ್ರಲ್ಲ ಅದೇ ಸತ್ಯ ಆಗಿರೋದು, ಬೇರೆ ಏನೂ ಸತ್ಯ ಆಗಿಲ್ಲ. Affirmations ಮಾಡೋಕ್ಕೆ, Affirmations ಹೇಳೋಕ್ಕೆ ಏನು ಹೇಳ್ಕೊತಾ ಇದ್ರೆ ಇದುವರೆಗೂ ಸೀರಿಯಸ್ಲಿ ಹೇಳ್ತೀನಿ, ಯಾರು ಕೂಡ ಹೇಳ್ಕೊಳಲ್ಲ, ಯಾರು ಕೂಡ ಹೇಳ್ಕೊತಿರ್ಲಿಲ್ಲ, ಯಾರಿಗೂ ಕೂಡ ಮ್ಯಾನಿಫೆಸ್ಟೇಷನ್ ಗೊತ್ತಿಲ್ಲ ಅಲ್ಲ. ಸೊ ಏನೋ ಸ್ಪೆಸಿಫಿಕ್ ಹೊರಗಡೆ ಏನೋ ಮಾಡ್ತಿದ್ದೀನಿ ಅನ್ಕೊಂಡು ಯಾಕೆ ಮಾಡ್ತೀರಾ? ಹೊರಗಡೆ ಏನೋ ಸೀರಿಯಸ್ಲಿ ಎಲ್ರಿಗೂ ಇದೆ, ಏನೋ ಹೊರಗಡೆಯಿಂದ ನಾನು ಏನೋ ಮಾಡ್ತಾ ಇದ್ದೀನಿ. ಸೀರಿಯಸ್ಲಿ ಹೊರಗಡೆಯಿಂದ ನೀವೇನೂ ಮಾಡ್ತಿಲ್ಲ. ಅಗೇನು ನೀವೇನೇ ಮಾಡಿದ್ರು ಕೂಡ ನೀವು ಟೈಮ್ ಕೊಟ್ಟು ಹೇಳ್ತೀರಾ, ಕೊಡ್ತೀರಾ ಬಿಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು ನೋಡಿ. ಬಟ್ ನಾನು ಹೇಳ್ತೀನಿ, ನಿಮಗೆ ನೀವು ಟೈಮ್ ಕೊಡೋದು ಯಾರಿಗೆ ಕೊಡ್ತೀರಾ, ಯಾರಿಗೆ ಕೊಡ್ತೀರಾ? ಯಾಕೆ ಕುತ್ಕೊಂಡು ಒಂದು ಟೈಮ್ ಕೊಟ್ಟು ಆ ಟೈಮಲ್ಲಿ ಹೇಳಿ ಅಂತ ಹೇಳ್ತೀನಿ ಅಂದರೆ, because ಬೇರೆ ಎಲ್ಲ ಟೈಮಲ್ಲೂ ನೀವು ಅದನ್ನು ಮಾಡಲ್ಲ, ಮಾಡಿ ಅಂದರೆ ಮಾಡಲ್ಲ, ಬೇರೆ ಟೈಮಲ್ಲಿ ನೀವು ಮಾಡಲ್ಲ. ಅದಕ್ಕೋಸ್ಕರ ಅದಕ್ಕೆ ಸ್ಪೆಸಿಫಿಕ್ ಆಗಿ ಟೈಮ್ ಕೊಟ್ಟು ಹೇಳಿ ಅಂತ ಯಾಕೆ ಹೇಳೋದು ಅಂತಂದರೆ, ಬೇರೆ ಟೈಮಲ್ಲಿ ನೀವು ಮಾಡಲ್ಲ, ನೀವು ತಲೆನೇ ಕೆಡ್ಸ್ಕೊಳಲ್ಲ, ಸುಮ್ಮನೆ ಹಾಗೆ ಆಟೋ ಪೈಲಟಲ್ಲಿ ರನ್ ಆಗ್ತಿರುತ್ತೆ ನಿಮ್ಮ ಥಾಟ್ಸ್. ಅದಕ್ಕೋಸ್ಕರ ಒಂದು ಸ್ಪೆಸಿಫಿಕ್ ಟೈಮಲ್ಲಿ ಮಾಡಿ ಅಂತ ಹೇಳೋದು. ಹ್ಞೂ, ಅರ್ಥ ಆಯ್ತಾ? ಯಾವಾಗ ಅರ್ಥ ಆಗುತ್ತೆ ಇದೆಲ್ಲ ನಿಮಗೆ? ಹೆಂಗೆ ಅರ್ಥ ಮಾಡಿಸ್ ಹೆಂಗೆ ಅರ್ಥ ಮಾಡಿಸ್ಬೇಕು ನಾನು ನಿಮಗೆಲ್ಲರಿಗೂ?
ಆ್ಯಂಡ್ ಇನ್ನೊಂದು ಗ್ರ್ಯಾಟಿಟ್ಯೂಡ್ ತೋರಿಸ್ಕೊ ನೋಡಿ. ನೀವು ಅಫರ್ಮೇಷನ್ಸ್ನ ಹೆಂಗಾರು ಹೇಳಿ, ಯೋಚನೆ ಮಾಡೋದು ಹೆಂಗಾರು ಹೇಳಿ, thanks ಹೇಳ್ಕೊಂಡಾದರೂ ಹೇಳ್ಕೊಳ್ಳಿ, ನನ್ನ ಹತ್ರ ಇದೆ ಅಂತನಾದ್ರು ಹೇಳ್ಕೊಳ್ಳಿ, ಅಥವಾ ಸಿಗುತ್ತೆ ಅಂತನಾದರೂ ಹೇಳ್ಕೊಳ್ಳಿ. ಯೋಚನೆ ಮಾಡೋದನ್ನ ಹೆಂಗಾದರೂ ಮಾಡಿ, ಹೆಂಗೆ ಮಾಡಿದ್ರೂ ಸಿಗುತ್ತೆ. ಸಿಂಪಲಾಗಿ ಹೇಳ್ತಾ ಇದ್ದೀನಿ. ಇದನ್ನು ಇದ್ರ ಬಿಹೈಂಡ್ ಮೀನಿಂಗ್ ಅರ್ಥ ಮಾಡ್ಕೊಳ್ಳಿ. ಅಂದರೆ ಪಾಸ್ಟ್ ಟೆನ್ಸಲ್ಲಿ ಹೇಳ, ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ, ಫ್ಯೂಚರ್ ಟೆನ್ಸಲ್ಲಿ ಹೇಳ ಅಂತ ಕೇಳ್ತಿರ್ತೀರ. ಯೋಚನೆ ಮಾಡೋದನ್ನ ಪಾಸ್ಟು, ಫ್ಯೂಚರು, ಪ್ರೆಸೆಂಟು ಯಾಕೆ ಅದನ್ನು ಅಳಿತೀರಾ? ಹಾಂ, ಹೆಂಗಾದರೂ ಯೋಚನೆ ಮಾಡಿ. ಅದಕ್ಕೇನಾದ್ರು ಪರ್ಟಿಕ್ಯುಲರ್ ರೂಲ್ ಅಂತ ಇದೆಯಾ? ನೋಡಿ, ರೂಲ್ಸ್ ಇಲ್ಲ, ರೂಲ್ಸ್ ಇಲ್ಲ. ಸುಮ್ಮನೆ ಕ್ರಿಯೇಟ್ ಮಾಡ್ತಿರೋದು ಎಲ್ಲರೂ. ಏ ಇದು ಪವರ್ಫುಲ್, ಈ ಅಫರ್ಮೇಷನ್ಸ್ ಪವರ್ಫುಲ್, ಈ ಅಫರ್ಮೇಷನ್ಸ್ not powerful, ಏನಿಲ್ಲ. ಎಲ್ಲ ನೀವು ಯೋಚನೆ ಮಾಡೋದು ಎಲ್ಲ ಪವರ್ಫುಲ್. ನೀವು ಏನೇ ಯೋಚನೆ ಮಾಡಿದ್ರೂ ಅದಾಗುತ್ತೆ. ಅದನ್ನು ಮತ್ತೆ ಮತ್ತೆ ಮಾಡಿದ್ರೆ ಆಗುತ್ತೆ. ಅದೇ ರಿಯಾಲಿಟಿ, ಅದೇ ಸತ್ಯ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಲೈಫ್ನ ಈಸಿ ಮಾಡ್ಕೊಳ್ಳಿ. ಯಾಕಿಷ್ಟು ಕಷ್ಟಪಡ್ತಿದ್ದೀರಾ? I don't know ಏನು ಕಷ್ಟ ಇದೆ ಇದರಲ್ಲಿ ಅಂತ. Gratitude, you know you show gratitude. ಯಾರಾದರೂ ಏನಾದರೂ ಹೆಲ್ಪ್ ಮಾಡಿದ್ರೆ thanks ಅಂತೀರಾ, ಅಗ್ರಿ ವಿತ್ that. But ಅದೇ ರೀತಿ ಅಫರ್ಮೇಷನ್ಸ್ ಹೇಳಿದರೆ ವರ್ಕ್ ಆಗುತ್ತೆ ಅನ್ನೋದು ನಿಮ್ಮ ತಪ್ಪು ಕಲ್ಪನೆ. ಹ್ಞೂ ತಪ್ಪು ಕಲ್ಪನೆ. ಅರ್ಥ ಆಯ್ತಾ? ಹೆಂಗಾದರೂ ಹೇಳ್ಕೊಳ್ಳಿ, ಬಟ್ ಯೋಚನೆ ಮಾಡೋದನ್ನ ಸರಿಯಾಗಿ ಯೋಚನೆ ಮಾಡಿ ಅಷ್ಟೇ ನಾನು ಹೇಳೋದು. ಹಿಂಗೆ ಯೋಚನೆ ಮಾಡಿ, ಇದೇ ರೀತಿ ಯೋಚನೆ ಮಾಡಿ ನಾನು ಹೇಳಲ್ಲ. ಬಟ್ ಯೋಚನೆ ಮಾಡೋ ರೀತಿನ ಸರಿಯಾಗಿ ಮಾಡ್ಕೊಳ್ಳಿ. ಕ್ಲಾರಿಟಿ ಸಿಗ್ತಾ? ಟೈಮ್ ಬೇಡ, ಮುಹೂರ್ತ ಬೇಡ, ಏನು ಬೇಡ. ಎಲ್ಲರೂ ಹೇಳಿ, ಯಾವ ಟೈಮಲ್ಲಾದರೂ ಹೇಳಿ, ಯಾವ ರೀತಿನಾದರೂ ಹೇಳಿ, ವರ್ಕ್ ಆಗುತ್ತೆ, ಆಗಲೇಬೇಕು. Don't complicate affirmations. ಯಾರೋ ಸ್ಪೆಸಿಫಿಕ್ ಆಗಿ ನಾನು ನಿಮಗೆ ಅಫರ್ಮೇಷನ್ಸ್ ಕೊಡ್ತೀನಿ, ನೀವು ಕೇಳಿ, ಈ ಸ್ಪೆಸಿಫಿಕ್ ಅಫರ್ಮೇಷನ್ಸ್ ಹೇಳಿಬಿಟ್ರೆ ನಿಮ್ಮ ಲೈಫ್ ಮಿರಾಕಲ್ ಆಗುತ್ತೆ, ಮ್ಯಾಜಿಕ್ ಆಗುತ್ತೆ ಅಂತ ಅಂದರೆ ದಯವಿಟ್ಟು ಹೋಗಬೇಡಿ. ನಿಜವಾಗ್ಲೂ ಏನೂ ಆಗಲ್ಲ. ಸೀರಿಯಸ್ಲಿ, ಅಫರ್ಮೇಷನ್ಸ್ ವರ್ಕ್ ಆಗುತ್ತೆ, ಅವ್ರು ಕೊಡೋ ಅಫರ್ಮೇಷನ್ಸು ವರ್ಕ್ ಆಗುತ್ತೆ. ಬಟ್ ಲಿಟ್ರಲಿ ಅವ್ರು ಕೊಡೋ ಅಫರ್ಮೇಷನ್ಸೇ ಮ್ಯಾಜಿಕ್ ಅಫರ್ಮೇಷನ್ಸ್, ನೀನು ಉಳಿದಿದ್ದೆಲ್ಲ ಏನೂ ಅಲ್ಲ ಅನ್ನೋ ಥರ ಫೀಲ್ ಮಾಡಿಸೋ ಥರ ಮಾತ್ರ ಫೀಲ್ ಮಾಡಿಸೋಕ್ಕೆ ಬಿಡಬೇಡಿ. ಅರ್ಥ ಆಯ್ತಾ? ಲಿಟ್ರಲಿ ಎಲ್ಲನೂ ಪವರ್ಫುಲ್ಲೇ. ನೀವು ಮಾತಾಡೋ ಪ್ರತಿಯೊಂದು ಮಾತು ಪವರ್ಫುಲ್, ನೀವು ಯೋಚನೆ ಮಾಡೋ ಪ್ರತಿಯೊಂದು ಯೋಚನೆನೂ ಪವರ್ಫುಲ್, ನೀವು ಕೇಳೋದು ನೋಡೋದು ಎಲ್ಲನೂ ಪವರ್ಫುಲ್. ಅದು ಮತ್ತೆ ಮತ್ತೆ ರಿಪೀಟ್ ಆದಾಗ ಎಲ್ಲನೂ ಪವರ್ಫುಲ್ಲೇ. ಓಕೆ, ಮತ್ತೆ ಮತ್ತೆ ಹೇಳ್ಕೊಂಡ್ರೆ ಅದೆಲ್ಲನೂ ನಿಜಾನೇ ಆಗುತ್ತೆ. ಅರ್ಥ ಆಯ್ತಾ? It's so simple, don't complicate affirmations. ಹೆಂಗೆ ಇಲ್ಲಿ, ಹೆಂಗೆ ಇಲ್ಲಿ, ಹೆಂಗೆ ಹೇಳ್ತೀರಾ? ಯೋಚನೆ ಮಾಡಿ, ಯೋಚನೆ ಮಾಡೋದನ್ನ ಕರೆಕ್ಟಾಗಿ ಮಾಡಿ, ಅದೇ ಅಫರ್ಮೇಷನ್ಸ್. ಅದಕ್ಕೆ ನಿಮಗೆ ಸ್ಪೆಸಿಫಿಕ್ ಆಗಿ ಅಫರ್ಮೇಷನ್ಸ್ ಹೇಳಿದರೆ ಮಾತ್ರ ವರ್ಕ್ ಆಗುತ್ತೆ ಅನ್ನೋ ಬಿಲೀಫ್ ಯಾಕೆ? ನಿಮ್ಮ ಹತ್ರ ಏನೋ ಇದೆ because ನಿಮಗೆ ಅದ್ರ ಮೇಲಿರುವಂಥ ನಂಬಿಕೆ ಸರಿಗಿದೆ. ಇಲ್ಲ, ಯಾಕಿಲ್ಲ? Because ಸರಿಗಿಲ್ಲ, ಅಷ್ಟೇ ಡಿಫ್ರೆನ್ಸ್ ಇರೋದು. ಯಾಕಿದೆ ಯಾಕಿಲ್ಲ ಅನ್ನೋದ್ರ ಮಧ್ಯೆ ಎರಡು ಡಿಫ್ರೆನ್ಸಸ್ ಇದೆ. ಇದೆ because ಸರಿಗಿದೆ ನಿಮ್ಮ ಯೋಚನೆ, ಇಲ್ಲ because ನಿಮ್ಮ ಯೋಚನೆ ಸರಿಗಿಲ್ಲ. ನಿಮ್ಮ ಯೋಚನೆನ ಸರಿ ಮಾಡ್ಕೊಳ್ಳೋದು ನಿಮ್ಮ ಕೆಲಸ. ಅದನ್ನು ಹೆಂಗೆ ಮಾಡ್ತೀರಾ? ಯೋಚನೆ ಮಾಡಬೇಕಾದ್ರೆ ಸರಿಯಾಗಿ ಯೋಚನೆ ಮಾಡಿ ಅಷ್ಟೇ. ಅದನ್ನು ಪೂರ್ತಿ ಕಾಂಪ್ಲಿಕೇಟೆಡ್ ಮಾಡಿಕೊಂಡು ಸುಮ್ಮನೆ ಯಾಕೆ ಕಷ್ಟಪಡ್ತೀರಾ? It's so easy. Affirmations So easy. I hope ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆಗಿದ್ರೆ ದಯವಿಟ್ಟು ತಿಳಿಸಿ ನನಗೆ ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ. ನಂದು ವಾಟ್ಸಪ್ ಗ್ರೂಪ್ ಇದೆ, ಇಂಟ್ರೆಸ್ಟೆಡ್ ಜಾಯ್ನ್ ಆಗಿ. ಟೆಲಿಗ್ರಾಮ್ ಇದೆ, ಜಾಯ್ನ್ ಆಗಿ. ಇನ್ಸ್ಟಾಗ್ರಾಮ್ ಇದೆ, ಹೋಗಿ ಫಾಲೋ ಮಾಡಿ. ಹಾಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ಡೌಟ್ನ ಕಮೆಂಟ್ ಮಾಡಿ. ನೆಕ್ಸ್ಟ್ ಆದರೆ ವಿಡಿಯೋ ಮಾಡ್ತೀನಿ. ನಂದು ಸಬ್ಲಿಮಿನಲ್ ಚಾನಲ್ ಇದೆ, ಇಂಟ್ರೆಸ್ಟೆಡ್ ಹೋಗಿ ಜಾಯ್ನ್ ಆಗಿ. Love you all, take care, bye bye.